Chicken biryani masala powder ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಎರಡು ಟೇಬಲ್ ಸ್ಪೂನ್ ಕೊತ್ತಂಬರಿ ಬೀಜ, ಸೋಂಪು ಒಂದು ಟೀ ಸ್ಪೂನ್, ಒಂದು ಟೀ ಸ್ಪೂನ್ ಜೀರಿಗೆ ಮತ್ತು ಮೂರು ಟೀ ಸ್ಪೂನ್ ಶಾಯಿ ಜೀರಾ, ಆರು ಒಂದು ಇಂಚಿನಷ್ಟು ಚಕ್ಕೆ, ಮೂರು ಜಾವಿತ್ರಿ, ಏಲಕ್ಕಿ ಎರಡು ಟೇಬಲ್ ಸ್ಪೂನ್, ಕರಿಮೆಣಸು ಒಂದು ಟೇಬಲ್ ಸ್ಪೂನ್, ಹತ್ತರಿಂದ ಹನ್ನೆರಡು ಲವಂಗ, ಏಳರಿಂದ ಎಂಟು ಪಲಾವ್ ಎಲೆ, ಏಳರಿಂದ ಎಂಟು ಬೆಡಗಿ ಮೆಣಸು. ಇದು ಮೊಗ್ಗು ಅಂತ, ಇದು ಬಿಸಿಬೇಳೆ ಭಾತ್ ಅಥವಾ ಮಸಾಲ ಹುಡಿಯಲ್ಲಿ ಹಾಕ್ತಾರೆ. ಇದು ಆಪ್ಷನಲ್, ಬೇಕಿದ್ರೆ ನೀವು ಹಾಕಿ, ಇಲ್ಲಾಂದರೆ ನೀವು ಇದರ ಬದಲಿಗೆ ಐದರಿಂದ ಆರು ಕಪ್ಪು ಏಲಕ್ಕಿಯನ್ನು ಹಾಕ್ಬೋದು. ಇದು ಕಪ್ಪು ಕಲ್ಲಿನ ಹೂವು, ಇದು ಕೂಡ ಆಪ್ಷನಲ್, ಬೇಕಿದ್ರೆ ಹಾಕ್ಬೋದು. ಇದು bombay ಬಿರಿಯಾನಿ ಮಸಾಲ ಅಥವಾ ಬೇರೆ ಗೋಡ ಮಸಾಲ ಅದರಲ್ಲೆಲ್ಲ ಹಾಕ್ತಾರೆ. ಸೊ ಇದನ್ನು ನೀವು ಸ್ಕಿಪ್ ಕೂಡ ಮಾಡ್ಬೋದು. ಈಗ ತವನ್ನು ಬಿಸಿ ಮಾಡಿ ನೀವು ಮತ್ತು ನೀವು ಮಸಾಲೆ ಹಾಕುವಾಗ ಅದು ಲೋ ಫ್ಲೇಮಲ್ಲಿ ಇರಬೇಕು, ಯಾಕಂದರೆ ಅದು ಬೇಗ ಫ್ರೈ ಆಗುತ್ತಲ್ವ, ಅದಕ್ಕೋಸ್ಕರ. ಈಗ ಸ್ವಲ್ಪ ನೀವು ಇದನ್ನು ಚೆನ್ನಾಗಿ ಫ್ರೈ ಮಾಡಿ. ಓಕೆ, ಸೊ ನಿಮಗೆ ಅದು ಗರಂ ಮಸಾಲ ಸ್ವಲ್ಪ ಸ್ಮೆಲ್ ಬರುವಾಗ ಇದನ್ನು ಆಫ್ ಮಾಡಿದರೆ ಸಾಕು. ಓಕೆ, ಸೊ ಇದನ್ನು ನಾನು ಪ್ಲೇಟಲ್ಲಿ ಇಟ್ಟಿದ್ದೇನೆ. ಈಗ ಕಸೂರಿ ಮೇಥಿ ಕೂಡ ನಾನು ಫ್ರೈ ಮಾಡಿದ್ದೆ. ಸೊ ಅದನ್ನು ಕೂಡ ನಾನು ಹೀಗೆ ಪುಡಿ ಮಾಡಿಕೊಂಡು ಹಾಕ್ತೇನೆ. ನಾನು ಒಂದು ಟೇಬಲ್ ಸ್ಪೂನ್ ಕಸೂರಿ ಮೆಥಿ ಹಾಕಿದ್ದೇನೆ. ಈಗ ಜಾಯಿಕಾಯಿ ಇದೆಯಲ್ಲ, ಇದರ ಅರ್ಧ ಭಾಗವನ್ನು ನಾವು ಯೂಸ್ ಮಾಡ್ತೇವೆ. ಸೊ ಈಗ ಇದನ್ನು ನಾವು ಗ್ರೇಟರ್ ಯೂಸ್ ಮಾಡಿಕೊಂಡು ಗ್ರೇಟ್ ಮಾಡಬೇಕು. ನೋಡಿ, ಅರ್ಧದಷ್ಟು ಯೂಸ್ ಮಾಡಿದ್ದೇನೆ ಈಗ. ಈಗ ಮಿಕ್ಸರಲ್ಲಿ ಫೈನಾಗಿ ಗ್ರೈಂಡ್ ಮಾಡಿಕೊಳ್ಳಿ. ಈಗ ಒಂದು ಚಿಟಿಕೆ ಉಪ್ಪು ಮತ್ತು ಅರ್ಧ ಟೀ ಸ್ಪೂನ್ ಅರಿಶಿನ ಹುಡಿಯನ್ನು ಈ ಪೌಡರ್ಗೆ ಹಾಕೋಣ. ಈಗ ಈ ಬಿರಿಯಾನಿ ಪುಡಿಯನ್ನು ಡ್ರೈ ಆಗಿರುವ ಏರ್ ಟೈಟ್ ಡಬ್ಬದಲ್ಲಿ ಹಾಕಿ ಮೂರು ತಿಂಗಳಷ್ಟು ಶೇಖರಿಸಿಡ್ಬೋದು. ನಮ್ಮ ಚಿಕನ್ ಬಿರಿಯಾನಿ ರೆಸಿಪಿಗಾಗಿ ನಮ್ಮ ಚಾನಲನ್ನು ನೋಡ್ಬೋದು ನೀವು, ಅಥವಾ ಐ ಬಟನನ್ನು ಒತ್ತಿ. ನಮ್ಮ ರೆಸಿಪೀಸ್ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಲು ಮರಿಬೇಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.